ಎಲ್ರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ತಲಕಾಡು ಶ್ರೀ ಪಂಚಲಿಂಗ ದರ್ಶನ ಮಹಾತ್ಮೆ, ಗಜಾರಣ್ಯ ಕ್ಷೇತ್ರದ ಪಂಚಲಿಂಗ ದರ್ಶನ ಅದ್ರ ಬಗ್ಗೆ ಹೇಳ್ತೀನಿ. ಪಂಚಲಿಂಗಗಳು ಶ್ರೀ ಪಾತಾಳೇಶ್ವರ, ಶ್ರೀ ಮರಳೇಶ್ವರ, ಶ್ರೀ ಹರ್ಕೇಶ್ವರ, ಶ್ರೀ ಮಲ್ಲಿಕಾರ್ಜುನೇಶ್ವರ, ಶ್ರೀ ವೈದ್ಯನಾಥೇಶ್ವರ ಅಂತ ಇದೆ ನೋಡಿ. ಅದಕ್ಕಿಂತ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಕ್ಷಿಣ ಕಾಶಿ ತಲಕಾಡು ಪುರಾಣ ಇತಿಹಾಸ ಕ್ಷೇತ್ರ ಪರಿಚಯ ಪಂಚಲಿಂಗ ದರ್ಶನ ವಿವರಗಳೊಡನೆ ನೋಡಿ ಈ ರೀತಿ ಇದೆ. ಇಲ್ಲಿ ನೋಡಿ ಈ ರೀತಿ ಚಿತ್ರಗಳೆಲ್ಲ ಇದ್ದಾವೆ. ನೀವು ನೋಡಿ ಇವೆಲ್ಲ ಚಿತ್ರಗಳು. ಒಂದು ಶ್ಲೋಕನೂ ಸಹ ಇದೆ. ಅಜ್ಞಾನ ರೋಗ ವೈದ್ಯಾಯ ವೇದ ವೇದ್ಯಾಯ ಭಾಸ್ವತೆ ಶ್ರೀ ಗಜಾರಣ್ಯನಾಥಾಯ ವೈದ್ಯಾಶಾಯ ನಮೋಸ್ತುತೆ ಅಂತ ಈ ಶ್ಲೋಕ ಸಂಸ್ಕೃತದಲ್ಲಿ ಸ್ಟಾರ್ಟ್ ಆಗುತ್ತೆ. ಬನ್ನಿ ತಲಕಾಡು ದರ್ಶನವನ್ನು ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ ವಿಜು ಸ್ಮಾರ್ಟ್ 19 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಲಕಾಡು ಮರಳು. ತಲಕಾಡು ಮರಳಾಗಿ malangi ಮಡುವಾಗಿ ಮೈಸೂರು ದೊರೆಗಳಿಗೆ ಮಕ್ಕಳಾಗದೆ ಹೋಗಲಿ. ತಲಕಾಡು ಮರಳಾಗಿ malangi ಮಡುವಾಗಿ ಮೈಸೂರು ದೊರೆಗಳಿಗೆ ಮಕ್ಕಳಾಗದೆ ಹೋಗಲಿ. ಈ ಶಾಪದ ಕತೆ ಎಲ್ಲರಿಗೂ ಗೊತ್ತು. ಸುಮಾರು 400 ವರ್ಷಗಳ ಹಿಂದಿನ ಮಾತು. ಆಗ ಮೈಸೂರು ಸೀಮೆಯ ರಾಜಧಾನಿ ಶ್ರೀರಂಗಪಟ್ಟಣ ವಿಜಯನಗರದ ಅರಸರಿಗೆ ಸೇರಿತ್ತು. ಶ್ರೀರಂಗರಾಯ ಎಂಬ ಪ್ರತಿನಿಧಿ ನೇಮಿತನಾಗಿದ್ದ. ಆತನ ಮಡದಿಯೇ ಅಲಮೇಲಮ್ಮ. ಇವರೇ ಮೈಸೂರು ದೊರೆಗಳಿಗೆ ಶಾಪವನ್ನು ಕೊಟ್ಟವರು. ಶ್ರೀರಂಗರಾಯನಿಗೆ ಬೆನ್ನು ಪಣಿ ರೋಗ ಉಂಟಾಯಿತು. ಅವರು ತಲಕಾಡಿಗೆ ಹೋಗಿ ಅಲ್ಲಿ ವೈದ್ಯೇಶ್ವರ ಸ್ವಾಮಿಯನ್ನು ಅರ್ಚಿಸಲು ತೀರ್ಮಾನಿಸಿದ. ಆಗಲೂ ಶ್ರೀರಂಗರಾಯರಿಗೆ ರೋಗ ನಿವಾರಣೆ ಆಗಲಿಲ್ಲ. ನಂತರ ತಲಕಾಡಿನಲ್ಲಿಯೇ ತೀರಿ ಹೋದರು. ಅವರ ಮಡದಿ ಅಲಮೇಲಮ್ಮ ತಲಕಾಡಿನ ಪಕ್ಕದಲ್ಲಿ ನದಿಯ ಆಚೆಗಿರುವ malangi ಎನ್ನುವ ಗ್ರಾಮದಲ್ಲಿ ಹೋಗಿ ನೆಲೆಸಿದಳು. ಶ್ರೀರಂಗಪಟ್ಟಣ ಮೈಸೂರು ಮನೆತನಕ್ಕೆ ಸೇರಿದ ರಾಜ ಒಡೆಯರ ಕೈವಶವಾಯಿತು. ಶ್ರೀರಂಗಪಟ್ಟಣದ ಶ್ರೀರಂಗನಾಥ ದೇವಾಲಯದ ಮಂಗಳವಾರ, ಶುಕ್ರವಾರ ಶ್ರೀರಂಗನಾಯಕಮ್ಮನವರಿಗೆ ವಿಶೇಷ ಪೂಜೆ ನಡೆಯುತ್ತಿತ್ತು. ಆ ಸಂದರ್ಭದಲ್ಲಿ ಅಲಮೇಲಮ್ಮ ತಮ್ಮಲ್ಲಿದ್ದ ಮುತ್ತಿನ ಮೂಗುತಿ ಮತ್ತು ಇತರೆ ಅಮೂಲ್ಯವಾದ ಆಭರಣಗಳನ್ನು ದೇವರಿಗೆ ಅಲಂಕರಿಸಿ ಮತ್ತೆ ಹಿಂದಕ್ಕೆ ತೆಗೆದುಕೊಳ್ಳುತ್ತಿದ್ದಳು. ಆಕೆ ಮಾಲಂಗಿಗೆ ಹೋಗಿ ನೆಲೆಸಿದ ಮೇಲೆ ದೇವಾಲಯದ ಅಧಿಕಾರಿ ಆಭರಣಗಳ ವಿಚಾರವನ್ನು ರಾಜ ಒಡೆಯರಿಗೆ ತಿಳಿಸಿದ. ಎಂದಿನಂತೆ ಆಭರಣಗಳನ್ನು ಕಳುಹಿಸಬೇಕೆಂದು ರಾಜ ಒಡೆಯರು ನಿರೂಪ ಕಳುಹಿಸಿದರು. ಆದರೆ ಅಲಮೇಲಮ್ಮ ಒಪ್ಪಲಿಲ್ಲ.
ಕೊನೆಗೆ ರಾಜ ಒಡೆಯರು ಕೊಡದೆ ಹೋದಲ್ಲಿ ಬಲಾತ್ಕಾರವಾಗಿ ಅವನ್ನು ಕಸಿದುಕೊಳ್ಳಬೇಕಾಗುತ್ತದೆ ಎಂದು ತಿಳಿಸಿಬಿಟ್ಟರು. ಅಲ್ಮೇಲಮ್ಮನಿಗೆ ತುಂಬ ಸಂಕಟವಾಯಿತು. ಶ್ರೀರಂಗಪಟ್ಟಣಕ್ಕೆ ಮೂಗುತಿಯೊಂದನ್ನು ಕಳುಹಿಸಿ ಮಿಕ್ಕ ಒಡವೆಗಳನ್ನು ತನ್ನ ಮಡಿಲಿನಲ್ಲಿ ಕಟ್ಟಿಕೊಂಡು ಅವಳು malangi ಮಡುವಿನಲ್ಲಿ ಬಿದ್ದಳು. ಬೀಳುವಾಗ ಮೇಲಿನಂತೆ ಶಾಪ ಹಾಕಿದಳು. ರಾಜ ಒಡೆಯರಿಗೆ ಈ ವಿಚಾರವನ್ನು ಕೇಳಿ ತುಂಬ ವ್ಯಥೆಯಾಯಿತು. ದೇವರ ಕಾರ್ಯಕ್ಕಾಗಿ ಒಡವೆಗಳನ್ನು ಹೇಳಿ ಕಳುಹಿಸಿದರೆ ಹೀಗೆ ದುಡುಕುವುದೇ? ಅಲ್ಮೇಲಮ್ಮನವರು ಮಾಡಿದ ಅಕೃತ್ಯಕ್ಕೆ ಬಹಳ ನೊಂದು ಚಿಂತಾಕ್ರಾಂತನಾಗಿರಲು ಆ ರಾತ್ರಿ ಅಲ್ಮೇಲಮ್ಮನವರು ರಾಜ ಒಡೆಯರ ಸ್ವಪ್ನದಲ್ಲಿ ಪ್ರತಿಬಂಧ ರೂಪದಲ್ಲಿ ಕಾಣಿಸಿಕೊಂಡರು. ಕೂಡಲೇ ದೊರೆಗಳು ಪತ್ನಿ ಮುಂತಾದವರೊಡನೆ ಪ್ರತಿಬಂಧದ ಬಾಧೆಯ ಪರಿಹಾರಕ್ಕಾಗಿ ಅಲ್ಮೇಲಮ್ಮನವರ ರೂಪದ ಚಿನ್ನದ ಪ್ರತಿಮೆಯನ್ನು ಮಾಡಿಸಿ ನಿತ್ಯ ಪೂಜಾ ಕಟ್ಟಳೆಗಳನ್ನು ಮಾಡಿಸಿದ್ದಲ್ಲದೆ ಪ್ರತಿ ವರ್ಷ ನವರಾತ್ರಿಯ ಮಹಾನವಮಿ ದಿವಸ ಅಲಮೇಲಮ್ಮನವರಿಗೆ ಪ್ರತಿಮೆಗೆ ಆಭರಣಗಳಿಂದ ಅಲಂಕರಿಸಿ ಭಕ್ತಿಯಿಂದ ಪೂಜಿಸಿ ಭಕ್ಷ್ಯ ಭೋಜನ ನೈವೇದ್ಯ ಮಾಡಿಸಿ ಕಾಣಿಕೆಗಳನ್ನು ಕಟ್ಟಿ ಭಯಭಕ್ತಿಯಿಂದ ನಡೆದುಕೊಳ್ಳುತ್ತೇವೆಂದು ಪ್ರಾರ್ಥಿಸಿ ಈ ರೀತಿ ವಂಶ ಪಾರಂಪರ್ಯವಾಗಿ ನಡೆಯುವಂತೆ ನಿಬಂಧನೆ ಮಾಡಿದರು. ಅಲ್ಮೇಲಮ್ಮನ ಕತೆ ಹೇಗಾದರೂ ಇರಲಿ, ತಲಕಾಡು ದೊಡ್ಡ ಮರಳು ರಾಶಿಯ ಮಡಿಲಲ್ಲಿ ಅರ್ಧ ಊರು ಮುಚ್ಚಿ ಹೋಗಿದೆ. ಊರನ್ನು ಮೂರು ದಿಕ್ಕಿನಲ್ಲಿ ಸುತ್ತಿ ಹರಿಯುವ ಕಾವೇರಿ ನದಿ ಮರಳು ಅನಂತವಾಗಿ ಬೆಟ್ಟದ ಸಾಲಿನಂತೆ ಊರಿನ ಮೇಲೆ ಚಾಚಿಕೊಂಡಿರುವ ದೃಶ್ಯ ಆಶ್ಚರ್ಯವನ್ನುಂಟು ಮಾಡುತ್ತದೆ. ರಾಜ ಒಡೆಯರ ಕಾಲದಲ್ಲಿ ಅಲ್ಲಿ ಮರಳು ಹೆಚ್ಚಾಯಿತು ಎನ್ನುತ್ತಾರೆ. ಸುಮಾರು 30ಕ್ಕೂ ಹೆಚ್ಚು ದೇವಾಲಯಗಳು ಮರಳು ರಾಶಿಯಲ್ಲಿ ಮುಚ್ಚಿ ಹೋಗಿವೆ. ವೀಕ್ಷಕರೇ, ಪ್ರಿಯ ಬಂಧುಗಳೇ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ವಿಜು ಸ್ಮಾರ್ಟ್ 19 ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂದು ಭಾರತದ ಪ್ರಸಿದ್ಧ ಪುಣ್ಯಕ್ಷೇತ್ರಗಳಲ್ಲಿ ಇದು ಒಂದಾಗಿ ಹೆಸರಾಗಬೇಕಾದರೆ ಇದರ ಪ್ರಾಮುಖ್ಯವನ್ನು ಹಲವು ದೃಷ್ಟಿಗಳಲ್ಲಿ ಕಾಣಬೇಕು. ಇಲ್ಲಿ 7 ಮತ್ತು 13 ವರ್ಷಗಳಿಗೊಮ್ಮೆ ನಡೆಯುವ ಪ್ರಸಿದ್ಧ ಪಂಚಲಿಂಗ ದರ್ಶನ ಒಂದಾದರೆ ಅದರ ಐತಿಹಾಸಿಕ ಮಹತ್ವ ಇನ್ನೊಂದು. ಇಷ್ಟೇ ಅಲ್ಲದೆ ಹಲವು ಪೌರಾಣಿಕ ಕಥೆಗಳು ಈ ಸ್ಥಳದ ಮಹಿಮೆಯನ್ನು ಹೆಚ್ಚಿಸಿವೆ. ಚಾರಿತ್ರಿಕ ಹಿನ್ನೆಲೆ. ತಲಕಾಡಿಗೆ ಸಂಸ್ಕೃತದಲ್ಲಿ ದಲವನಪುರವೆಂದು, ತಮಿಳಿನಲ್ಲಿ ತಲೈಕಾಡು ಎಂದು, ಕನ್ನಡದಲ್ಲಿ ತಲಕಾಡು ಎಂದು ಹೆಸರಿದೆ. ಚೋಳರು ಈ ಊರನ್ನು ಜಯಿಸಿದ ನಂತರ ಇದಕ್ಕೆ ರಾಜಪುರ ಎಂದು ಹೆಸರಿಟ್ಟರು. ಕ್ರಿಸ್ತಶಕ 247ರಿಂದ 266ರವರೆಗಿನ ಅಲ್ಲಿ ಹರಿವರ್ಮನು ಆಳುತ್ತಿದ್ದನೆಂದು ಗೊತ್ತಾಗುತ್ತದೆ. 8ನೇ ಶತಮಾನದಲ್ಲಿ ಆಳುತ್ತಿದ್ದ ಗಂಗರಾಜನಾದ ಶ್ರೀಪುರುಷನ ಆಳ್ವಿಕೆಯಲ್ಲಿ ತಲಕಾಡು ರಾಜ್ಯವು ಅತ್ಯುನ್ನತ ಸ್ಥಿತಿಯಲ್ಲಿದ್ದಂತೆ ಕಾಣುತ್ತದೆ. 9ನೇ ಶತಮಾನದ ಹೊತ್ತಿಗೆ ಗಂಗರಾಜಶ್ರೀ ಸಾಮಂತರಾಗಿ ಆಳುತ್ತಿದ್ದರು. ತಲಕಾಡು ರಾಷ್ಟ್ರಕೂಟ ರಾಜ್ಯಕ್ಕೆ ಸೇರಿ ಹೋಗಿತ್ತು. ರಾಷ್ಟ್ರಕೂಟರು ಕ್ರಿಸ್ತಶಕ 977ರಲ್ಲಿ ಚಾಳುಕ್ಯರಿಂದ ಪರಾಜಿತರಾದ ಮೇಲೆ ಗಂಗರು ಚೋಳರ ಅಧೀನರಾದರು. ಪೆರ್ಮನಡಿ ಗಂಗರಾಜನು ಕ್ರಿಸ್ತಶಕ 996ರಲ್ಲಿ ರಾಷ್ಟ್ರಕೂಟ ರಾಜನಾಗಿದ್ದನೆಂದು, ಅವನು ಒಂದನೆಯ ರಾಜರಾಜನ ಮಗನಾದ ರಾಜೇಂದ್ರ ಚೋಳನು ಜಯಿಸಿದನೆಂದು ಶಾಸನಗಳು ಹೇಳುತ್ತವೆ. ಈ ಜಯದ ಜ್ಞಾಪಕಾರ್ಥವಾಗಿ ಊರಿಗೆ ರಾಜರಾಜಪುರವೆಂದು ಹೆಸರನ್ನು ಕೊಟ್ಟು ರಾಜೇಂದ್ರ ಚೋಳನು ಗಂಗೈಕೊಂಡ ಚೋಳ ಎಂಬ ಬಿರುದನ್ನು ಧರಿಸಿದನು. ವಿಕ್ರಮ ಚೋಳನು ಆಳುತ್ತಿರುವಾಗ 1116ರಲ್ಲಿ ಹೊಯ್ಸಳ ವಿಷ್ಣುವರ್ಧನನ ಆಶ್ರಯದಲ್ಲಿದ್ದ ಗಂಗವಂಶೀಯನಾದ ಗಂಗರಾಜನೆಂಬುವನು ತಲಕಾಡನ್ನು ಪುನಃ ಜಯಿಸಿದನು. ತಲಕಾಡು ಹೊಯ್ಸಳರ ದಕ್ಷಿಣ ರಾಜಧಾನಿಯಾಯಿತು. ವಿಷ್ಣುವರ್ಧನನು ತಲಕಾಡುಗೊಂಡ ಎಂಬ ಬಿರುದನ್ನು ಪಡೆದನು. ಇಲ್ಲಿಂದ ಮುಂದೆ 14ನೇ ಶತಮಾನದ ಮಧ್ಯದಲ್ಲಿ ವಿಜಯನಗರದ ರಾಜರು ಜಯಿಸುವವರೆಗೂ ಇದು ಹೊಯ್ಸಳರ ವಶದಲ್ಲೇ ಇತ್ತು. ಮೂರನೇ ಬಲ್ಲಾಳನ ಕಾಲದಲ್ಲಿ ಕ್ರಿಸ್ತಶಕ 1291ರಿಂದ 1342ರ ಅವನ ಪ್ರಧಾನಿಯಾದ ಪೆರುಮಾಳ ಡಣನಾಯಕನು ತಲಕಾಡಿನ ಹತ್ತಿರವೇ ಕಾವೇರಿ ಹೊಳೆಯ ದಡದ ಮೇಲಿರುವ malangi ಎಂಬ ಊರಿನಲ್ಲಿ ಒಂದು ಪಾಠಶಾಲೆಯನ್ನು ಸ್ಥಾಪಿಸಿ ಅದಕ್ಕೆ ಜಾಗೀರನ್ನು ಬಿಟ್ಟನು. 1348ರಲ್ಲಿ ರಾಮರಾಜನೆಂಬ ಸಾಳುವ ಅರಸನು ತಲಕಾಡಿನಲ್ಲಿ ಅಧಿಕಾರಿಯಾಗಿ ಆಳುತ್ತಿದ್ದನೆಂದು, ಅವನು ತುರ್ಕರೊಡನೆ ಯುದ್ಧ ಮಾಡುತ್ತಿದ್ದಾಗ ತೋತಾಕೊಂಡದಲ್ಲಿ ಮಡಿದನೆಂದು ಗೊತ್ತಾಗುತ್ತದೆ. 1839ರಲ್ಲಿ ತಲಕಾಡಿನ ಅಧಿಕಾರಿಯಾಗಿದ್ದ ಪೆರುಮಾಳ ದೇವರಸನು ಎರಡನೇ ದೇವರಾಯನ ಆಳ್ವಿಕೆಯಲ್ಲಿ keerthinarayana ಸ್ವಾಮಿಗೆ ಭೂಮಿಯನ್ನು ಬಿಡಿಸಿಕೊಟ್ಟನು. 1612ರವರೆಗೂ ತಲಕಾಡು ವಿಜಯನಗರದ ರಾಜರ ಅಧೀನದಲ್ಲಿಯೇ ಇತ್ತು. ಬೆಟ್ಟದ ಚಾಮರಾಜ ಒಡೆಯರ ತಮ್ಮಂದಿರಾದ ರಾಜ ಒಡೆಯರು ಇದನ್ನು ಅವರಿಂದ ಕಿತ್ತುಕೊಂಡರು. ವಿಜಯನಗರದ ರಾಜಪ್ರತಿನಿಧಿಯಾದ ಶ್ರೀರಂಗರಾಯನಿಗೆ ಚಿಕಿತ್ಸೆಗೆ ಅಸಾಧ್ಯವಾದ ಬೆನ್ನುಪಣಿ ಎಂಬ ಜಾಡ್ಯವು ಬಂದಿದ್ದರಿಂದ ಅವಸಾನ ಕಾಲವು ಸಮೀಪಿಸಿತೆಂದು ತಿಳಿದು ರಾಜ ಒಡೆಯರನ್ನು ಕರೆಯ ಕಳುಹಿಸಿ ಶ್ರೀರಂಗಪಟ್ಟಣವನ್ನು ಸಿಂಹಾಸನವನ್ನು ಸಹ ಕೊಟ್ಟು ಅವರ ಪತ್ನಿಯರಾದ ಅಲಮೇಲಮ್ಮನವರು ರಂಗಮ್ಮನವರನ್ನು ಒಡಗೂಡಿ ತಲಕಾಡಿಗೆ ಸಮೀಪದಲ್ಲಿರುವ ಮಾಲಂಗಿಗೆ ಹೋಗಿ ಅಲ್ಲಿ ಕೆಲವು ದಿನಗಳು ಇದ್ದರು. ಇಷ್ಟು ಈ ತಲಕಾಡಿನ ಇತಿಹಾಸದ ಬಗ್ಗೆ ಇರುವಂಥ ಚಾರಿತ್ರಿಕ ಹಿನ್ನೆಲೆ. ನೆಕ್ಸ್ಟ್ ಬಂದಾಗ ಪ್ರಿಯ ವೀಕ್ಷಕರೇ, Gajaranyakshetra ತಲಕಾಡು ಎಂದು ಹೆಸರು ಬರಲು ಕಾರಣ ಏನು ಕಾರಣ ಇರ್ಬೋದು ಅನ್ನೋದ್ರ ಬಗ್ಗೆ ನಾವು ತಿಳಿಯೋಣ. ಅದಕ್ಕಿಂತ ಮುನ್ನ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ನಮಗೆ ಸಪೋರ್ಟ್ ಮಾಡಿ, ದಯವಿಟ್ಟು ಕೇಳ್ಕೊತೀನಿ.
Gajaranyakshetra ತಲಕಾಡು ಎಂದು ಹೆಸರು ಬರಲು ಕಾರಣ, ಪೂರ್ವಕಾಲದಲ್ಲಿ ಕಾಶಿಯಲ್ಲಿ ವಸಿಷ್ಠ ಕುಲದ ಸೋಮದತ್ತನೆಂಬ ಬ್ರಾಹ್ಮಣ ಶ್ರೇಷ್ಠನಿದ್ದನು. ಆತನು ಸಂಸಾರದಲ್ಲಿ ಜಿಗುಪ್ಸೆಯನ್ನು ಹೊಂದಿ ತಾನು ಮೋಕ್ಷ ಹೊಂದಬೇಕೆಂದು ಮನೋಭಾವದಿಂದ ಕಾಶಿ ಶ್ರೀ ವಿಶ್ವೇಶ್ವರನನ್ನು ಕುರಿತು ತಪಸ್ಸು ಮಾಡಿದನು. ಈತನು ಸಕಲ ವೇದ ಶಾಸ್ತ್ರ ಪಾರಂಗತನಾಗಿದ್ದುದರಿಂದ ಈತನ ಬಳಿಯಲ್ಲಿ ನೂರಾರು ಜನ ಶಿಷ್ಯರು ವಿದ್ಯಾರ್ಜನೆಗಾಗಿ ಗುರು ಸೇವಾ ತತ್ಪರರಾಗಿದ್ದರು. ಪರಮೇಶ್ವರನು ಈತನ ತಪಸ್ಸಿಗೆ ಮೆಚ್ಚಿ, ಎಲೈ ಸೋಮದತ್ತನೇ, ನಿನ್ನ ತಪಸ್ಸಿಗೆ ಪ್ರಸನ್ನನಾಗಿರುತ್ತೇನೆ. ಏತಕ್ಕೋಸ್ಕರ ಇಂಥ ಉಗ್ರವಾದ ತಪಸ್ಸನ್ನು ಆಚರಿಸುತ್ತಿರುವೆ ಹೇಳು ಎನ್ನಲು ಸೋಮದತ್ತನು ಬಹಿರ್ಮುಖನಾಗಿ ಸೋಮೇಶ್ವರನನ್ನು ಪ್ರತ್ಯಕ್ಷದಲ್ಲೇ ಕಂಡು ಆನಂದ ಬಾಷ್ಪಪೂರಿತನಾಗಿ, ಸ್ವಾಮಿಯೇ, ನಿನಗೆ ನನ್ನ ಅನಂತಾನಂತ ಪ್ರಣಾಮಗಳು. ಶಿಷ್ಯರುಗಳಿಂದ ಒಡಗೂಡಿದ ಪತಿತನಾದ ನನ್ನನ್ನು ನಶ್ವರವಾದ ಸಂಸಾರ ಕೋಟಲೆಗಳಿಂದ ಪಾರು ಮಾಡಿ ನನಗೆ ಸಶರೀರ ಮೋಕ್ಷವನ್ನು ಕರುಣಿಸು ಎಂದು ಪ್ರಾರ್ಥನೆ ಮಾಡಿದನು. ಆಗ ಪರಮೇಶ್ವರನು ವಿರಕ್ತಿಯುತವಾದ ಆತನ ಮನೋಭಿಲಾಷೆಗೆ ಸಂತೋಷಪಟ್ಟು, ಎಲೈ ಸೋಮದತ್ತನೇ, ನೀನು ಇಷ್ಟು ಉಗ್ರ ತಪಸ್ಸನ್ನು ಮಾಡಿದ್ದರೂ ನಿನಗೆ ಇಲ್ಲಿ ಅಂದರೆ ಈ ಕಾಶಿಯಲ್ಲಿ ನಿನ್ನ ಅಭೀಷ್ಟ ಸಿದ್ಧಿಯಾಗಲಾರದು. ಆದುದರಿಂದ ಇಲ್ಲಿಗೆ ದಕ್ಷಿಣ ದಿಕ್ಕಿನಲ್ಲಿ ಸಹಸ್ರಾರು ಮೈಲುಗಳ ದೂರದಲ್ಲಿದ್ದ ದಕ್ಷಿಣ ಗಂಗೆ ಎಂದು ಪ್ರಸಿದ್ಧಿಗೊಂಡಿರುವ ಕಾವೇರಿ ತೀರದಲ್ಲಿ ದಕ್ಷಿಣ ಕಾಶಿ ಗಜಾರಣ್ಯ ಕ್ಷೇತ್ರದಲ್ಲಿ ಸಿದ್ಧರಿಗೆ ಆವಾಸ ಸ್ಥಾನವಾದ ರುಚಿಕ ಋಷಿಗಳ ಆಶ್ರಮವಿರುತ್ತದೆ. ನೀನು ಶಿಷ್ಯರೊಡನೆ ಅಲ್ಲಿಗೆ ಹೋಗಿ ತಪಸ್ಸನ್ನಾಚರಿಸು. ಕ್ಷಿಪ್ರದಲ್ಲೇ ನಿಮಗೆ ಸಾಯುಜ್ಯ ಮುಕ್ತಿಯನ್ನು ಕರುಣಿಸುವೆನು ಎಂದು ಹೇಳಿ ಪರಮೇಶ್ವರನು ಅಂತರ್ಧ್ಯಾನನಾದನು. ಸೋಮದತ್ತನು ಪರಮೇಶ್ವರನ ಅಪ್ಪಣೆಯನ್ನು ಶಿರಸಾವಹಿಸಿ ಶಿಷ್ಯರೊಂದೊಡಗೂಡಿ ದಕ್ಷಿಣಕಾಶಿ ಕ್ಷೇತ್ರಾಭಿಮುಖವಾಗಿ ಪ್ರಯಾಣ ಮಾಡಿ ಬರುತ್ತಿರುವಾಗೆ ವಿಂಧ್ಯ ಪರ್ವತದ ಸಮೀಪದಲ್ಲಿ ಕಾಡಾನೆಗಳು ಶಿಷ್ಯ ಸಮೇತನಾದ ಸೋಮದತ್ತನನ್ನು ಸಂಹರಿಸಿಬಿಟ್ಟವು. ಅವಸಾನ ಕಾಲದಲ್ಲಿ ಆನೆ ಆನೆ ಎಂದು ತದೇಕ ಧ್ಯಾನದಿಂದ ಸಂವೃತರಾದ ಕಾರಣ ಸೋಮದತ್ತನು ಅವನ ಶಿಷ್ಯರು ಆನೆಗಳಾಗಿಯೇ ಹುಟ್ಟಿ ಈಶ್ವರನ ಅನುಗ್ರಹದಿಂದ ಸಿದ್ಧವಾಸ ಸ್ಥಳವಾದ ರುಚಿಕ ಋಷಿಗಳ ಆಶ್ರಮದ ಬಳಿಯಲ್ಲಿದ್ದ ಅರಣ್ಯದಲ್ಲಿ ಸೇರಿ ವಾಸ ಮಾಡಿಕೊಂಡಿದ್ದರು. ಗಜಭಾವದಲ್ಲಿದ್ದರೂ ಪರಮೇಶ್ವರನ ಅನುಗ್ರಹ ದೆಸೆಯಿಂದ ಪೂರ್ವಜನ್ಮದ ಸ್ಮರಣೆಯದಿತ್ತಾಗಿ ಆ ಆನೆಗಳು ಪ್ರತಿನಿತ್ಯವೂ ಪವಿತ್ರವಾದ ಗೋಕರ್ಣ ಸರೋವರದಲ್ಲಿ ಸ್ನಾನವನ್ನು ಮಾಡಿ ಸೊಂಡಿಲಿನಲ್ಲಿ ನೀರನ್ನು ಅಲ್ಲಿಯೇ ಬೆಳೆದಿದ್ದ ಕಮಲ ಪುಷ್ಪಗಳನ್ನು ತೆಗೆದುಕೊಂಡು ಸಮೀಪದಲ್ಲಿದ್ದ ಬುರುಗದ ಮರದ ಬುಡದಲ್ಲಿ ಆ ನೀರನ್ನು ಸುರಿದು ಕಮಲ ಪುಷ್ಪದಿಂದ ಪೂಜಿಸಿ ಹೋಗುತ್ತಿದ್ದವು.
ಈ ರೀತಿಯಲ್ಲಿ ಪ್ರತಿನಿತ್ಯ ಆನೆಗಳು ಪೂಜಿಸುತ್ತಿದ್ದ ಬಗೆಯನ್ನು ಇದೇ ಅರಣ್ಯವಾಸ ಮಾಡಿಕೊಂಡಿದ್ದ ತಲಕಾಡ ಎಂಬ ಇಬ್ಬರು ಬೇಡರು ನಿತ್ಯದಲ್ಲೂ ನೋಡುತ್ತಾ ಇದ್ದು, ಒಂದಾನೊಂದು ದಿನ ಆನೆಯು ಪೂಜಿಸಿ ಹೊರಟು ಹೋದ ಮೇಲೆ ಆ ಸ್ಥಳದಲ್ಲಿ ಏನಿರುವುದು ಪರೀಕ್ಷಿಸೋಣ ಎಂದು ಇಚ್ಛಿಸಿ ಕೊಡಲಿಗಳನ್ನು ತೆಗೆದುಕೊಂಡು ಆ ಬುರುಗದ ಮರದ ಬುಡವನ್ನು ಕತ್ತರಿಸುವುದಕ್ಕೆ ಪ್ರಾರಂಭಿಸಿದರು. ಬುಡಕ್ಕೆ ಏಟು ಬಿದ್ದ ಕ್ಷಣದಲ್ಲಿ ಬಿಲ್ಲೆಂದು ರಕ್ತಧಾರೆಯು ಹರಿಯುವುದಕ್ಕೆ ಪ್ರಾರಂಭವಾಯಿತು. ಆಗ ಬೇಡರು ಗಾಬರಿಗೊಂಡು ಸುತ್ತಮುತ್ತಲೂ ಯಾವ ಕಾರಣದಿಂದ ರಕ್ತವು ಹೊರಟಿತೆಂದು ಹುಡುಕುವುದಕ್ಕೆ ಪ್ರಾರಂಭಿಸಿ ದಿಗ್ಭ್ರಾಂತರಾಗಿ ನೋಡುತ್ತಿರುವಾಗೆ ತಮ್ಮ ಕೊಡಲಿ ಏಟಿನಿಂದ ತಲೆಯ ಭಾಗದಲ್ಲಿ ಭಿನ್ನವಾಗಿ ರಕ್ತ ಹೊರಡುತ್ತಿರುವ ಶಿವಲಿಂಗ ಮೂರ್ತಿಯನ್ನು ಕಂಡು, ಅಯ್ಯೋ ಕೆಟ್ಟೆವೆಲ್ಲ, ಇನ್ನೇನು ಗತಿ, ಇಂಥ ಅಕಾರ್ಯವನ್ನು ಮಾಡಿದೆವಲ್ಲ ಎಂದು ಕಂಗೆಟ್ಟವರಾಗಿ ಕೈಕಾಲು ನಡುಗುತ್ತಾ ಮೂರ್ಛಾಕ್ರಾಂತರಾದರು. ಆಗ ಪರಮದಯಾಪರನಾದ ಪರಮೇಶ್ವರನು ಬೇಡರು ಮೂರ್ಛಾವಸ್ಥೆಯಲ್ಲಿದ್ದರೂ ಅವರಿಗೆ ತಿಳಿಯುವಂತೆ, ಎಲೈ ಬೇಡರಿರ, ಹೆದರಬೇಡಿ, ನಿಮ್ಮನ್ನು ಅನುಗ್ರಹಿಸುವುದಕ್ಕಾಗಿಯೇ ನಾನು ಇಲ್ಲಿ ಪ್ರತ್ಯಕ್ಷವಾಗಿರುತ್ತೇನೆ. ಈ ಬುರುಗದ ಮರದ ಹಣ್ಣನ್ನು ಎಲೆಯನ್ನು ಅರೆದು ನನ್ನ ತಲೆಗೆ ಲೇಪ ಮಾಡಿದರೆ ಅದರಿಂದ ಹೊರಡುತ್ತಿರುವ ರಕ್ತವು ನಿಲ್ಲುವುದಲ್ಲದೆ ನನ್ನ ತಲೆಯಿಂದ ಬಿದ್ದಿರುವ ರಕ್ತವೆಲ್ಲ ಹಾಲಾಗಿ ಪರಿಣಮಿಸುತ್ತದೆ. ಆ ಹಾಲನ್ನು ನೀವು ಪಾನ ಮಾಡಿದ್ದೇ ಆದರೆ ನಿಮಗೆ ಪ್ರಮಥ ಗಣಾಧಿಪತ್ಯವು ಉಂಟಾಗುತ್ತದೆ, ನಿಮ್ಮಗಳ ಹೆಸರಿನಿಂದ ಈ ಊರು ಪ್ರಖ್ಯಾತಿಯಾಗುತ್ತದೆ ಎಂದು ಹೇಳಿ ಮೂರ್ಛಾವಸ್ಥೆಯಲ್ಲಿದ್ದ ಬೇಡರನ್ನು ಎಚ್ಚರಗೊಳಿಸಿದನು. ಮೂರ್ಛಾವಸ್ಥೆಯಲ್ಲಿಂದ ಎಚ್ಚೆತ್ತ ಬೇಡರು ಹರ್ಷಗೊಂಡವರಾಗಿ ತಮ್ಮ ಮೂರ್ಛಾವಸ್ಥೆಯಲ್ಲಿ ಹೇಳಲ್ಪಟ್ಟ ವಾಕ್ಯಗಳನ್ನು ನೆನೆದು, ಇಲ್ಲಿ ಪರಮೇಶ್ವರನ ಅಂಶ ಇರುವುದರಿಂದಲೇ ನಮಗೆ ಮೇಲ್ಕಂಡ ವಾಕ್ಯಗಳು ಕೇಳಿಸಿದವು ಎಂದು ಯಾವಾಗ ಆ ಬುರುಗದ ಮರದ ಹಣ್ಣನ್ನು ಎಲೆಯನ್ನು ಅರೆದು ಮರದ ಬುಡದಲ್ಲಿ ವ್ಯಕ್ತವಾಗಿದ್ದ ಶಿವಲಿಂಗದ ಗಾಯಗೊಂಡ ಸ್ಥಳಕ್ಕೆ ಲೇಪ ಮಾಡಿದ ಕ್ಷಣದಲ್ಲೇ ಗಾಯವು ಮಾಯವಾಗಿ ಪ್ರವಹಿಸುತ್ತಿದ್ದ ರಕ್ತವೆಲ್ಲ ಹಾಲಾಗಿ ಪರಿಣಮಿಸಿತು. ಬೇಡರು ಇದನ್ನು ನೋಡಿ ಪರಮಾನಂದ ಭರಿತರಾಗಿ ಆ ಹಾಲನ್ನು ಮಹಾಭಕ್ತಿ ವಿಶೇಷ ಪರರಾಗಿ ಪ್ರಸಾದವೆಂದು ಪಾನ ಮಾಡಿದರು. ಒಡನೆಯೇ ಅವರಿಗೆ ಪ್ರಮಥ ಗಣಾಧಿಪತ್ಯವು ಉಂಟಾಯಿತು. ದಲ್ಲಿದ್ದ ಸೋಮದತ್ತನು ನಿತ್ಯದಂತೆ ಆ ದಿನವೂ ಪೂಜೆಗೋಸ್ಕರ ಬಂದು ಬುರುಗದ ಮರದ ಬುಡದಲ್ಲಿ ನೋಡಲಾಗಿ ಅಲ್ಲಿ ಕಂಗೊಳಿಸುತ್ತಿದ್ದ ಶಿವಲಿಂಗವನ್ನು ಅದರ ಬಳಿಯಲ್ಲಿ ಪ್ರವಹಿಸುತ್ತಿದ್ದ ಕ್ಷೀರವನ್ನು ಕಂಡು ಈಶ್ವರನ ಅನುಗ್ರಹವಾದ ಮೇಲೆ ಆ ಕ್ಷೀರವನ್ನು ಪಾನ ಮಾಡಿದನು. ಕೂಡಲೇ ಆನೆಯ ಜನ್ಮ ಕಳೆದು ಆತನು ಮಾನವ ಜನ್ಮವನ್ನು ಹೊಂದಿ ಪರಮೇಶ್ವರನನ್ನು ಸ್ತುತಿಸುತ್ತಾ ಸಶರೀರನಾಗಿ ಮೋಕ್ಷವನ್ನು ಹೊಂದಿದನು. ತನ್ನ ತಲೆಯ ಗಾಯಕ್ಕೆ ತಾನೇ ಔಷಧವನ್ನು ಹೇಳಿದ್ದರಿಂದ ಆ ಶಿವಲಿಂಗವು ವೈದ್ಯೇಶ್ವರನೆಂದು ಪ್ರಸಿದ್ಧ ಆಯಿತು. ಗಜರೂಪದಲ್ಲಿದ್ದ ಸೋಮದತ್ತ ಋಷಿಗೆ ಆ ಕ್ಷೇತ್ರದಲ್ಲಿ ಮುಕ್ತಿಯನ್ನು ಕರುಣಿಸಿದುದರಿಂದ Gajaranyakshetra ಎಂಬ ಹೆಸರು ಬಂದಿತು. ತಲಕಾಡ ಎಂಬ ಇಬ್ಬರು ಬೇಡರಿಗೂ ಈ ಕ್ಷೇತ್ರದಲ್ಲಿ ಪ್ರಮಥ ಗಣಾಧಿಪತ್ಯ ಉಂಟಾದುದರಿಂದ ಈಶ್ವರನ ನಿರೂಪದಂತೆ ಈ ಊರಿಗೆ ತಲಕಾಡು ಎಂಬ ಹೆಸರು ಪ್ರಾಪ್ತವಾಯಿತು. ಶ್ರೀ ವೈದ್ಯೇಶ್ವರ ಸ್ವಾಮಿಯವರಿಗೆ ಬೇಡರಿಂದ ಕೊಡಲಿ ಏಟು ಬಿದ್ದ ಗುರುತನ್ನು ಈಗಲೂ ಪ್ರತ್ಯಕ್ಷವಾಗಿ ನಾವು ನೋಡಬಹುದು ವೀಕ್ಷಕರೇ. ವೈಶಾಖ ಶುದ್ಧ ಪೂರ್ಣಿಮಾ ದಿನ ತಲಕಾಡ ಎಂಬ ಬೇಡರಿಗೂ ಸೋಮದತ್ತ ಮುನಿಗೂ ಮುಕ್ತಿಯನ್ನು ಕರುಣಿಸಿದ ದಿವಸವಾದುದರಿಂದ ಪ್ರತಿ ಸಂವತ್ಸರದ ವೈಶಾಖ ಶುದ್ಧ ಪೂರ್ಣಿಮಾ ದಿವಸದಲ್ಲಿ ವೈದ್ಯೇಶ್ವರ ಪ್ರತ್ಯಕ್ಷ ದರ್ಶನೋತ್ಸವ ಎಂಬ ಮಹೋತ್ಸವ ನೆರವೇರುವುದು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಸಹ ವೈದ್ಯೇಶ್ವರ ಸ್ವಾಮಿ ಸಕಲ ಐಶ್ವರ್ಯ ಆರೋಗ್ಯ ಭಾಗ್ಯಗಳನ್ನು ಕರುಣಿಸಲೆಂದು ತಮ್ಮ ದೇವರಲ್ಲಿ ಬೇಡಿಕೊಳ್ಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ.